Bengaluru ಮೂಲದ ಕೋಮಲ ಶಿವಮೊಗ್ಗದ ರಮೇಶ್ ಎಂಬುವವರ ಜೊತೆ ಮದುವೆಯಾಗಿ ಇಬ್ಬರು ಮಕ್ಕಳ ತಾಯಿ. 7 ವರ್ಷಗಳ ಹಿಂದೆ ಕೆಪಿಟಿಸಿಎಲ್ ನೌಕರನಾಗಿದ್ದ ರಮೇಶ್ 2017ರಲ್ಲಿ ಮೃತಪಟ್ಟಿದ್ದಾನೆ. ನಂತರ ಐಷಾರಾಮಿ ಜೀವನ ನಡೆಸಲು ಬೆಂಗಳೂರಿನಲ್ಲಿ ಬಂದು ನೆಲೆಸಿದ್ದಳು. ರೀಲ್ಸ್ ಮೂಲಕವೇ ಪುರುಷರನ್ನು ಆಕರ್ಷಿಸುತ್ತಿದ್ದ ಕೋಮಲಾ ಟಿ ಗೌಡ ಜಿಲ್ಲೆಯ ಗೌರಿಬಿದನೂರು ನಗರದ ರಾಘವೇಂದ್ರ ಎಂಬುವವರನ್ನು ಎರಡನೇ ಮದುವೆಯಾಗಲು ಕಲ್ಯಾಣ್ ಮ್ಯಾಟ್ರಿಮೋನಿಯಲ್ಲಿ ನೋಂದಾಯಿಸಿಕೊಂಡಿದ್ದಳು. ಕಳೆದ ಆಗಸ್ಟ್ 7ರಂದು ಇದೇ ಮ್ಯಾಟ್ರಿಮೋನಿಯಲ್ಲಿ ನೋಂದಾಯಿಸಿಕೊಂಡಿದ್ದ ಕೋಮಲ ರಾಘವೇಂದ್ರನಿಗೆ ರಿಕ್ವೆಸ್ಟ್ ಕಳಿಸಿ ಪರಿಚಯ ಮಾಡಿಕೊಳ್ಳುತ್ತಾಳೆ. ಆರಂಭದಲ್ಲಿ ತಾನು ಸಭ್ಯಸ್ಥ ಸಂಪ್ರದಾಯಸ್ಥ ಹೆಣ್ಣು ಮಗಳು ಅಂತ ಬಿಂಬಿಸಿಕೊಂಡಿದ್ದಳು. ನಂತರ ತನ್ನ ಮೃತ ಗಂಡನಿಗೆ 6 ಕೋಟಿ ಹಣ ಬರಬೇಕಿದೆ, ಅದಕ್ಕೆ 48 ಲಕ್ಷ ಹಣ ಟ್ಯಾಕ್ಸ್ ಕಟ್ಟಬೇಕು, ಆದರೆ ನನ್ನ ಅಕೌಂಟ್ ಬ್ಲಾಕ್ ಆಗಿದೆ, ಸಹಾಯ ಮಾಡಿ ಅಂತ ಕೇಳಿಕೊಂಡಳು. ನಿಜ ಅಂತ ನಂಬಿದ್ದ ರಾಘವೇಂದ್ರ ಆಕೆ ನೀಡಿದ್ದ ಆಕೆಯ ತಾಯಿ ರಾಧಾ ಅವರ ಖಾತೆಗೆ 7.40 ಲಕ್ಷ ಹಣ ಜಮೆ ಮಾಡಿದ್ದ. ಆಕೆಯ ಚಲನವಲನಗಳ ಬಗ್ಗೆ ಅನುಮಾನಗೊಂಡ ಗೌರಿಬಿದನೂರಿನ ರಾಘವೇಂದ್ರ ಕೋಮಲಾಳ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಕೌಂಟ್ಗಳ ಮೇಲೆ ನಿಗಾ ವಹಿಸಿದಾಗ ಆಕೆ ಹೇಳಿರೋದೆಲ್ಲ ಸುಳ್ಳು, ತಾನು ಮೋಸ ಹೋಗಿದ್ದೇನೆ ಅಂತ ಗೊತ್ತಾಗಿದೆ. ನಂತರ ರಾಘವೇಂದ್ರ ಚಿಕ್ಕಬಳ್ಳಾಪುರ ನಗರದ ಸಿಇಎನ್ ಸೈಬರ್ ಪೊಲೀಸ್ ಠಾಣೆಗೆ ಹೋಗಿ ಕೋಮಲಾ ವಿರುದ್ಧ ದೂರು ನೀಡಿದ್ದ. ಈ ಬಗ್ಗೆ ದೂರು ಪಡೆದಿದ್ದ ಚಿಕ್ಕಬಳ್ಳಾಪುರ ನಗರದ ಸೈಬರ್ ಠಾಣೆ ಪೊಲೀಸರು 20 ದಿನಗಳ ಹಿಂದೆ ಕೋಮಲಾರನ್ನ ಬಂಧಿಸಿ ಜೈಲಿಗೆ ಕಳಿಸಿದ್ದರು. ನಂತರ ಕೋಮಲಾ ಇತ್ತೀಚೆಗೆ ಜಾಮೀನು ಪಡೆದು ಹೊರಗೆ ಬಂದಿದ್ದಳು. ಇಂದು ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತನಗೆ ರಾಘವೇಂದ್ರ, ನಾಗರಾಜು ಸೇರಿದಂತೆ ಹಲವರು ತನ್ನನ್ನು ಲೈಂಗಿಕವಾಗಿ ಬಳಸಿಕೊಂಡು ತನಗೆ ಮೋಸ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾಳೆ.
ಏನ್ ಸರ್ ನನಗೆ ಮಾಡಿರೋದು ಸರ್ ಮಧುಸೂದನ್ ಪಿ ಕಿಶೋರ್ ಅನ್ನೋರು ಮದುವೆ ಮಾಡಿ ಮೋಸ ಮಾಡಿರೋದು. ಇವನು ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು, ಬಟ್ ಏನ್ ಗೊತ್ತಾ ಸರ್, ಮಧುಸೂದನ್ ಇವನು ಫ್ರೆಂಡು ಅಂತ ಹೇಳ್ತಾರೆ. ನನಗಂತೂ ಗೊತ್ತಿಲ್ಲ ಇವತ್ತಿನ ಅವ್ರ ಫ್ರೆಂಡ್ ಮಾಡಿರೋದಾಗಿರ್ಲಿ ಇದಾಗಿರ್ಲಿ ಗೊತ್ತಿಲ್ಲ. ಬಟ್ ಇಬ್ರದ್ದು ಒಂದೇ ಥರ ಕೇಸ್ ಕೊಟ್ಟಿರೋದು. ಕಾಲ್ ಕಿತ್ತಿಯಳೆ. ನನಗೆ ಸ್ಟೇಷನಲ್ಲಿ ಬರ್ಬೇಕಾದ್ರೂ ನನಗೆ ಒಂದು ಫೋನ್ ಕೂಡ ನಾನು ಬರಲಿಲ್ಲ, ಯಾವ ಫೋನು ಕೂಡ ನನಗೆ ಮಾಡಿಲ್ಲ ಯಾರೂ. ನಾನು ಆ ಮೊಬೈಲು ಕೂಡ ಆನಲ್ಲೇ ಇತ್ತು, ನಂಬರು ಎಲ್ಲದೂ ಆನಲ್ಲೇ ಇತ್ತು, ಫೋನು ಕೂಡ ನನಗೆ ಮಾಡಿಲ್ಲ. ನನಗೆ ಈಗ ವಿಚಾರಗಳು ಗೊತ್ತಾಗ್ತಿರೋ ಪ್ರಕಾರ ಅವರಿಬ್ರು ಹಳೆ ಫ್ರೆಂಡ್ಸು ಅಂತ ಹೇಳಿ ಏನೋ ಅಲಿಗೇಷನ್ಗಳು ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ ಸರ್. ಮಧುಸೂದನ್ ಪಿ ಕಿಶೋರ್ ಅಂತಾನೆ ಒಬ್ನೇ, ಅವರು ಕಿಶೋರ್ ಅಂತ ಕರೀತಾರೆ, ಮಧುಸೂದನ್ ಪಿ ಅಂತಾನೂ ಕರೀತಾರೆ. ಹಾ, ಮಧುಸೂದನ್ ಪಿ ಕಿಶೋರ್ ಅವನ ಹೆಸರು. ಮತ್ತೆ ಇವನು ರಾಘವೇಂದ್ರ. ರಾಘವೇಂದ್ರಗೂ ನನಗೂ ಯಾವುದು ಮದುವೆ ಮಾಡ್ಕೊಬೇಕು ಅಂತ ಹೋಗಿರ್ಲಿಲ್ಲ ಸರ್. ನಿಜ ಅವನ ಮದ್ವೆಗೂ ಅಂತಾನೆ ನಾನು ಹೋಗಿಲ್ಲ. ನನಗೆ ಅವನೇನಂದಿದ್ದು, ಜಸ್ಟ್ ಫ್ರೆಂಡ್ ಆಗಿರ್ರಿ, ನೀವು ಮದುವೆ ಮಾಡ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಜಸ್ಟ್ ಫ್ರೆಂಡ್ ಆಗಿರ್ರಿ ಅಂತ ಹೇಳಿದ್ದು. ಹೌದು ಸರ್, ಖಂಡಿತ ಅದಂತೂ ಒತ್ತಾಯಿಸಿದಂತೂ ನಿಜ ಸರ್. ನಾನು ನಿಮ್ಮ ಮನೆಗೆ ಬಂದ್ಬಿಟ್ಟು ರೂಮ್ ಮಾಡ್ಕೊಂಡಿರ್ಬೇಕು, ನಿಮ್ಮ ಮನೇಲಿ 2 ದಿವಸ 3 ದಿವಸ ಇರಬೇಕು, ಈ ರೀತಿಯಲ್ಲಿ ಮಾತಾಡಿದ್ದಾನೆ. ಮತ್ತೆ ಮೀಡಿಯಾದಲ್ಲಿ ಬಂದು ಯಾಕೆ ಸರ್ ಮಾತಾಡಿಲ್ಲ ಅವನು? ಈಗ ಯಾರೇ ಆಗಿರಲಿ, ನಾನಾದ್ರೂ ಡೈರೆಕ್ಟಾಗಿ ಬಂದ್ಬಿಟ್ಟು ಮೀಡಿಯಾದಲ್ಲಿ ಫೋಟೋ ಫೇಸ್ ಟು ಫೇಸ್ ಮಾತಾಡ್ತೀನಿ. ಅವ್ರು ಬಂದು ಫೇಸ್ ಟು ಫೇಸ್ ಮಾತಾಡಲಿ ಅಲ್ಲ. ಈಗ ನಾನು ತಪ್ಪು ಮಾಡಿದ್ರೆ ನಾನು ಹೆದರ್ಕೊಬೇಕಿತ್ತು. ನಾನು ಡೈರೆಕ್ಟಾಗಿ ಬಂದು ತಪ್ಪು ಮಾಡಿಲ್ಲ ಅನ್ನೋ ನನಗೆ ನಂಬಿಕೆ ಇದೆ, ಹೋಪ್ ಇದೆ, ಎಲ್ಲ ಇದೆ. ಅವ್ರಂಗೆ ನಾನು ಕೆಟ್ಟ ದಾರಿಯಲ್ಲಿ ಇಳಿಲಿಲ್ವಲ್ಲ ನಾನು. ಹೆಂಗ್ ಗೊತ್ತಾ ಸರ್, ಅವನಾಗೆ ಕೊಟ್ಟರೆ ನಾನು ಸೇಫರ್ ಸೈಡ್ ಆಗ್ಬಿಡ್ತೀನಲ್ಲ. ಇವಾಗ ಅವಳ ಮೇಲೆ ಈ ಥರ ಕೊಟ್ಟರೆ ಅವ್ನು ಸೇಫರ್ ಸೈಡ್ ಆಗ್ಬಿಡ್ತಾನೆ ಕಿಶೋರು. ಇವಾಗ ಅವನ ಮೇಲೆ ಏನೂ ಬರಲ್ಲ ಆಪಾದನೆಗಳು.
Nandakumar, CTV news, Chikkaballapur.